ಪುಷ್ಪವಾನ್ ಪ್ರಜಾವಾನ್ ಪಶುಮನಾಂ ಭವತಿ. ಅಯಂ ಮುಹೂರ್ತಸ್ಸು.
Hi friends, good morning, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನನ್ನ ಚಾನಲ್ ಯಾರೋ ಹೊಸಬ್ರು ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂತಂದರೆ, ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ವಿಡಿಯೋದಲ್ಲಿ ನಾನು ಮರಗಮ್ಮ ದೇವಿದು ಗಂಗಾಸ್ಥಳ ಮತ್ತು ಮೆರವಣಿಗೆ ತೋರಿಸಿದ್ದೆ ನಾನು ನಿಮಗೆ. ಈಗಿನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೇನು ತೋರಿಸ್ತಾ ಇದ್ದೀನಪ್ಪ ಅಂದರೆ, ಮರಗಮ್ಮ ದೇವಿ ಗೋಪುರದ ಮೇಲೆ ಕಳಶ ಕೂಡಿಸ್ತಾರಲ್ಲ, ಕಳಶ ಮತ್ತು ಮರಗಮ್ಮ ದೇವಿ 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 ಮೂರ್ತಿ, ಕಳಶ ಮತ್ತು ದೇವ್ರ ಮೂರ್ತಿ ಎರಡೂ ಇವತ್ತು ಕುಂಭಾಭಿಷೇಕ ಮತ್ತು ಚಂಡಿ ಹೋಮ ಎರಡು ಮಾಡಿದ್ರು ಇವತ್ತು ಎರಡನೇ ದಿನದಲ್ಲಿ. ಅದು ಯಾವ ಥರ ವಿಧಿ ವಿಧಾನದಿಂದ ಯಾವ ಥರ ಪೂಜೆ ಎಲ್ಲ ಮಾಡಿದರು ಅದೆಲ್ಲ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ನೋಡೋಕೆ ತಯಾರಿದ್ರಲ್ಲ, ಮತ್ತೆ ಯಾಕೆ ತಡ ಮಾಡೋಣ, ನಡೀರಿ ಹೋಗೋಣ, ಚಲೋ. ನೋಡಿ, ನಾನು ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದೀನಿ. ನಾನು ಯಾವ ಥರ ರೆಡಿಯಾಗಿದ್ದೀನಿ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಸೀರೆ ಮಹಾರಾಷ್ಟ್ರ ಸೀರೆ ಪೇಟಾಣಿ ಅಂತಂದು ನೋಡಿ. ಕೊಳ್ಳಲ್ಲಿ ತಾಳಿ ಸಾಮಾನು, ಕೊರಳಲ್ಲಿ ತಾಳಿ ಸಾಮಾನು, ಮೂಗಲ್ಲಿ ನತ್ತು, ಹೂವು, ಗಂಟು, ಮುತ್ತೈದೆಯರು ಯಾವ ಥರ ರೆಡಿ ಆಗ್ತಾರೋ ಆ ಥರ ರೆಡಿಯಾಗಿದ್ದೀನಿ. ಹ್ಞೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀನಲ್ಲ. ಮತ್ತು ನಾನು ನಮ್ಮ ಅಕ್ಕನೂ ನನ್ನ ತಾಳಿ ಸಾಮಾನು ಚೆನ್ನಾಗಿದೆ, ನನ್ನ ತಾಳಿ ಸಾಮಾನು ಚೆನ್ನಾಗಿದೆ ಅಂತ ಇಬ್ಬರು ಹೇಳ್ತಾ ಇದ್ದೀವಿ ನೋಡಿ, ನಕ್ಕೊಂಡು ತುಂಬ ಖುಷಿಯಾಗಿ. ಮತ್ತು ಈಗ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲಿ ನೋಡಿ ಕಾರ್ಯಕರ್ತರಿಗೆ ಕಂಕಣ ಕಟ್ತಾ ಇದ್ದಾರೆ ಗುರುಗಳು, ಸ್ವಾಮಿಗಳು. ಈ ಸ್ವಾಮಿಗಳು ಯಾರಪ್ಪ ಅಂತಂದರೆ ಶ್ರೀ ಮದನಗುಂದಿ ಸಂಸ್ಥಾನ ಸ ಸರಸ್ವತಿ ಪೀಠಾಧೀಶರಾದ ಪುಣ್ಯಶ್ರೀ ಅಜೇಂದ್ರ ಮಹಾಸ್ವಾಮಿಗಳು ಹಾಗೂ ಪೂಜ್ಯ ಶ್ರೀ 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 ಕಾಳಹಸ್ತೇಂದ್ರ ಮಹಾಸ್ವಾಮಿಗಳವರ ವಿಶ್ವಕರ್ಮ ಏಕದಂಡಗಿ ಮಠ ಶಾಪೂರು ಇವರು. ಮತ್ತು ಇವ್ರ ಮಗ ಯಾರಪ್ಪ ಅಂದರೆ ವಿರೂಪಾಕ್ಷೇಂದ್ರ ಅವರು ಕೂಡ ಇದ್ದರು. ಮತ್ತು ಬೆಂಗಳೂರಿಂದನೂ ಇಬ್ಬರು ಸ್ವಾಮಿಗಳು ಕರೆಸಿದ್ರು. ಮತ್ತು ಇನ್ನೂ ಕೆಲವೊಂದು ಊರ ಕಡೆಯಿಂದನೂ ಕರೆಸಿದ್ರು ಸ್ವಾಮಿಗಳು. ಯಾವ ಊರಂದರೆ ಸಗರ್, ಜೇವರ್ಗಿ, ಶಾಪೂರ್ ಕಡೆಯಿಂದನೂ ಕರೆಸಿದ್ರು ಸ್ವಾಮಿಗಳು. ಇವರೆಲ್ಲರೂ ಸ್ವಾಮಿಗಳು ಸೇರಿ ಈ ಪೂ ಮರಗಮ್ಮ ದೇವಿದು ಕಾರ್ಯ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮ ಎಲ್ಲನೂ ತುಂಬ ಚೆನ್ನಾಗಿ ನೆರವೇರಿಸಿಕೊಟ್ರು. ನನ್ನ ಕಡೆಯಿಂದ ಇವರೆಲ್ರಿಗೂ ಸಾಷ್ಟಾಂಗ ನಮಸ್ಕಾರಗಳು ಹೇಳಿ ಇವಾಗ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಏನಪ್ಪ ಅಂದರೆ ಫಸ್ಟು ಸಂಕಲ್ಪ ಮಾಡ್ತಾ ಇದ್ದಾರೆ. ಸಂಕಲ್ಪ ಇಂದ ಯಾರಿಂದ ಮಾಡ್ತಾ ಇದ್ದಾರೆ ಅಂದರೆ ಇವರು ಇವರು ಅಕ್ಕಸಾಲಿಗರು, ಅಕ್ಕಸಾಲಿಗರು ಅಂತಂದು ಬೆಂಗಳೂರು ಕಡೆ ಅಂತಾರೆ ಅಕ್ಕಸಾಲಿಗರು ಅಂತಂದು. ಈ ಕಡೆ ನಮ್ಮ ಕಡೆ ಏನು ಹೇಳ್ತಾರಂದರೆ ಅಕ್ಸಾಲ್ಯಾರು ಅಂತೀವಿ ನಾವು, ಆ ಕಡೆ ಅಕ್ಕಸಾಲಿಗರು ಅಂತಾರೆ. ಅವ್ರ ಕಡೆಯಿಂದ ಸಂಕಲ್ಪ ಮಾಡಿ ಇವಾಗ ಸ್ವಾಮಿಗಳು ಫಸ್ಟ್ ಸ್ವಾಮಿಗಳು ಅಭಿಷೇಕ ಮಾಡ್ತಾ ಇದ್ದಾರೆ. ಅವರು ಆದಮೇಲೆ ಇವರು ಅಕ್ಕಸಾಲಿಗರು ದಂಪತಿಗಳಿಂದ ಅಭಿಷೇಕ ಮಾಡಿಸ್ತಾರೆ. ಯಾಕಂದರೆ ಇವರೇ ಮಾಡಬೇಕಂತೆ, ಬೇರೆ ಯಾರೂ ಮಾಡೋಂಗಿಲ್ಲಂತೆ ಈ ದೇವಿಗೆ. ಹಾಗಾಗಿ ಅವ್ರ ಕಡೆಯಿಂದನೇ ಮಾಡಿಸ್ತಾ ಇದ್ದಾರೆ, ಅಕ್ಕಸಾಲಿಗರ ಕಡೆಯಿಂದನೇ ಪೂಜಾ ಕಾರ್ಯಕ್ರಮದ ಏನೇನಿದೆ ಎಲ್ಲ ಅವ್ರ ಕಡೆಯಿಂದ ಮಾಡಿಸ್ತಾ ಇದ್ದಾರೆ. ಈಗ ಸ್ವಾಮಿಗಳನ್ನು ಅಭಿಷೇಕ ಮಾಡ್ತಾ ಇದ್ದಾರೆ. ಅವರಾದಮೇಲೆ ನೋಡಿ ಇವಾಗ ಸ್ವಾಮಿಗಳಾದಮೇಲೆ ದಂಪತಿಗಳ ಕಡೆಯಿಂದ ಮಾಡಿಸ್ತಾರೆ. ಈ ಅಭಿಷೇಕಕ್ಕೆ ನೀರು ಎಲ್ಲೆಲ್ಲಿಂದ ತಂದಿದ್ದಾರೆ ಅಂದರೆ ನದಿಗಳಿಂದ ತಂದಿದ್ದಾರೆ. ನಮ್ಮ ಊರಿಂದ ಯಾವುದ್ಯಾವ್ದು ಹತ್ತಿರ ಆಗುತ್ತೆ ನದಿಗಳು, ಅಲ್ಲಿಂದ ನೀರು ತಂದಿದ್ದಾರೆ. ಮತ್ತು ಸಮುದ್ರದಿಂದನೂ ತಂದಿದ್ದಾರೆ ನೀರು. ಆ ಎಲ್ಲ ನೀರಿಂದ ಅಭಿಷೇಕ ಮಾಡ್ತಾ ಇದ್ದಾರೆ. ಇವಾಗ ನೋಡಿ ದಂಪತಿಗಳು ಮಾಡ್ತಾ ಇದ್ದಾರೆ, ಬನ್ನಿ ನೋಡೋಣ.
ದೇವರಿರ್ತೀವಿ
ಮತ್ತು ಅಭಿಷೇಕ ಕಾರ್ಯಕರ್ತರ ಕಡೆಯಿಂದನೂ ಮಾಡಿಸ್ತಾ ಇದ್ದಾರೆ ನೋಡಿ ಅಭಿಷೇಕ. ಯಾರನ್ನೂ ಬಿಟ್ಟಿಲ್ಲ, ಎಲ್ಲ ಗಣ್ಯ ವ್ಯಕ್ತಿಗಳ ಕಡೆಯಿಂದ ಮತ್ತು ಕಾರ್ಯಕರ್ತರಿಂದ, ಸ್ವಾಮಿಗಳು, ನವದಂಪತಿಗಳು ಎಲ್ಲರ ಕಡೆಯಿಂದನೂ ಅಭಿಷೇಕ ಮಾಡಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು. ನೋಡಿ ದೇವಸ್ಥಾನ ಹತ್ರ ಎಷ್ಟು ಜನ ಸೇರ್ಕೊಂಡಿದ್ದಾರೆ ನೋಡಿ, ಎಷ್ಟು ಜನ ಬಂದಿದ್ದಾರೆ ನೋಡಿ. ಈಗ ಈ ಕಡೆನೂ ಇದ್ದಾರೆ ಜನ, ಈ ಕಡೆನೂ ಇದ್ದಾರೆ, ಈ ಕಡೆ ದೇವಸ್ಥಾನ ಪಕ್ಕಕ್ಕೂ ಕೂತಿದ್ದಾರೆ. ಫುಲ್ಲು ಯಾವ ಕಡೆ ನೋಡಿದ್ರು ಜನ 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 ಜನ. ತುಂಬ ಖುಷಿ ಆಯ್ತು ಇಷ್ಟು ಜನ ನೋಡಿ ನನಗೆ. ನೋಡಿ ಮಧ್ಯೆ ಮಧ್ಯೆ ಸೆಲ್ಫಿ ವಿಡಿಯೋನೂ ಮಾಡ್ತಾ ಇದ್ದೀನಿ ನಾನು, ಯಾಕಂದರೆ ನಾನು ಬಂದಿದ್ದೀನಿ ದೇವಸ್ಥಾನ ಹತ್ರ ಅಂತ ತೋರಿಸ್ಬೇಕಲ್ಲ ನಿಮ್ಮೆಲ್ರಿಗೂ. ಹಾಗಾಗಿ ಸೆಲ್ಫಿ ವಿಡಿಯೋನೂ ತೋರಿಸ್ತಾ ಇರ್ತೀನಿ ನಾನು ಮಧ್ಯೆ ಮಧ್ಯೆ.
ನಿಮ್ಗೆಲ್ಲರಿಗೂ ಕಾಣ್ಲಾಕತ್ತಲ್ಲ? ಏನ್ ಕಾಣಾಕತ್ತ? ದೇವ್ರು ಕಾಣ್ಲಾಕತ್ತಲ್ಲ?
ಈಗ ದೇವರಿಗೆ ಬಹಳ ಎಲ್ಲ ಗ್ರಾಮಸ್ಥರು ಗೋಕರ್ಣ ಸಮುದ್ರಕ್ಕೆ ಹೋಗಿ ಸಮುದ್ರ ನೀರು ಮತ್ತು ಆಯಾ ಜಿಲ್ಲೆದಲ್ಲಿರ್ತಕ್ಕಂಥ ನದಿಯ ನೀರಿನಿಂದ ಅಭಿಷೇಕ ಮಾಡ್ಬೇಕಂತ ಶಾಸ್ತ್ರ ಅದು. ನಾವು ಯಾವ ಜಿಲ್ಲೆದಾಗಿರ್ತೀವಿ ಆ ಜಿಲ್ಲೆದಾಗಿರ್ತಕ್ಕಂಥ ನದಿ ನೀರುಗಳು, ನಮ್ಮ ಯಾದಗಿರಿ ಜಿಲ್ಲೆದಲ್ಲಿ ಬರ್ತಕ್ಕಂಥ ನದಿಗಳಂದ್ರೆ ಭೀಮಾ ಮತ್ತು ಕೃಷ್ಣಾ ನದಿ. ಕೃಷ್ಣಾ ನದಿ ಮತ್ತು ಭೀಮಾ ನದಿಯಿಂದ ನೀರನ್ನು ತರಿಸಿ ಗೋಕರ್ಣಕ್ಕೆ ಹೋಗಿ ಅಲ್ಲಿ ಸಮುದ್ರದ ನೀರನ್ನು ತಂದು, ಆಯಾ ಸೀಮೆಯಲ್ಲಿರ್ತಕ್ಕಂಥ ಹಳ್ಳದ ನೀರನ್ನು ತಂದು, ಆಯಾ ಸೀಮೆಯಲ್ಲಿರ್ತಕ್ಕಂಥ ಕೆರೆಯ ನೀರನ್ನು ತಂದು ಶಾಸ್ತ್ರೋಕ್ತವಾಗಿ ಜಲದಿಂದ ಅಭಿಷೇಕ ಆಗಿದೆ. ಈಗ ಜಲ ಅಭಿಷೇಕ ಆದ್ಮೇಲೆ ಕ್ಷೀರದಿಂದ ಸ್ನಾನ ಆಗ್ತದೆ. ತಾವೆಲ್ಲರೂ ಒಂದ್ಸಲ ಜೋರಾಗಿ ಚಪ್ಪಳಿಗೆಲ್ಲ ಬಾರಿಸಿ, ಆಮೇಲೆ ಎಲ್ಲರೂ ಜೋರಾಗಿ ಮರಿಯಮ್ಮ ದೇವಿ ಮಾತಾಕಿ ಫುಲ್ ಸೌಂಡ್ ಕೊಡ್ರಿ ಎಷ್ಟರ ಅಷ್ಟು. ಮರಿಯಮ್ಮ ದೇವಿ ಮಾತಾಕಿ. ಎಲ್ಲ ರಂಗನಪೇಟೆ ಗ್ರಾಮದವರು ಬೆಳ್ಳಿ ಮೂರ್ತಿ ಮಾಡಿಸಿ ಒಂದು ನಾಲ್ಕು ಕೆಜಿ ಏನಾಗಿದೆ ಸರ್, ನಾಲ್ಕೂವರೆ ಕೆಜಿ ಬೆಳ್ಳಿ ಮೂರ್ತಿ ನಮ್ಮ ಶಿಲ್ಪಿಗಳು ಬಂದರು, ಸಿರಿಸಿಯಿಂದ ಬಂದ ಇಲ್ಲಿ ಸಿರಿಸಿ ಅವ್ರಿಗೊಂದು ಜೋರಾಗಿ ಚಪ್ಪಳಿಗೆಯನ್ನ ಬಾರಿಸ್ಬೇಕು. ಚಪ್ಪಳಿಗೆ ಏನ್ರಿ ನಾವು ಅವ್ರಿಗೆ ಪುಕ್ಷಟೆ ಮಾಡಿದ್ರೆ ನಾವ್ಯಾಕೆ ಬಾರಿಸ್ಬೇಕು ಚಪ್ಪಳಿಗೆ ಮಾಡ್ರಿ ಮತ್ತೆ. ಆ ಏ ನಾನು ಗುರುಗಳಿಗೆ ಚಪ್ಪಲಿ ಬಾರಿಸೋದು, ಗುರುಗಳಿಗೆ ಪುಕ್ಷಟೆ ಬಂದ್ರೆ ರೊಕ್ಕದಲ್ಲಿ ಬಂದ್ರೆ ಅನ್ಬೇಡ್ರಿ. ಚಪ್ಪಳಿಗೆ ಬಾರಿಸೋದ್ರೆ ಸಂತೋಷ ಪಡೋದು, ಸಂತೋಷ ಪಡೋದಕ್ಕೆ ಚಪ್ಪಲಿಗೆ ಬಾರಿಸ್ತಾರ. ಸಿರಿಸಿಯಿಂದ ನೋಡ್ರಿ, ಮಲೆನಾಡಿನಿಂದ ಬಿಸಿಲಿನಾಡು, ನಮ್ದು ಬಿಸಿಲು, ಅವ್ರದ್ದು ತನ್ನ ತಂಪು, ತಂಪು ದೇಶದಿಂದ ಬಿಸಿಲು ನಾಡಿಗೆ ಬಂದಾರ. ನೀವು ಹೋಗೋ ಟೈಮ್ನಾಗ ಬಿಸಿಲು ತಗೊಂಡು ತಂಪು ಬಿಟ್ಟು ಹೋಗ್ಬೇಕು, ಯಾಕಂದ್ರೆ ಬಿಸಿಲು ಬಹಳ ನಾವು ಎಂತ ತಂಪು ಬಿಟ್ಟು ಹೋಗ್ಬೇಕಂದ್ರೆ ನೀವು ಬಿಟ್ಟಂತ ತಂಪು ಅಂತ ಎಂತ ತಂಪಲ್ಲ, ಮರಗಮ್ಮ ದೇವಿ ಆಶೀರ್ವಾದ ಅಂತಕ್ಕಂಥ ತಂಪು ನಿಮ್ಮ ಊರಾಗ ಆ ತಾಯಿ ಬಿಟ್ಟಾಳ. ನೋಡ್ಲಕ್ಕ ನೀವು ಅಷ್ಟೇ ಚಂದಿರಿ, ಮೂರ್ತಿ ಅಷ್ಟೇ ಚಂದ ಮಾಡಿ. ಎಷ್ಟು ಚಂದ ನೋಡ್ರಿ ಲಗ್ನ ಆಗಿದೆ, ಮದುವೆ ಮದುವೆ ಆಗ್ಲಿ ಆಗ್ತದೆ. ಮರಗಮ್ಮ ದೇವಿ ಮೂರ್ತಿ ಮಾಡಿ ಜಲ್ದಿ ಆಗ್ತದ, ಜೋರಾಗಿ ಮದುವೆ ಆಗ್ಲಿ. ನೀವು ರಂಗನಪೇಟೆ ತಿಮ್ಮಪ್ಪ ಹೋದ್ರೆ ಓಸು ಮಂದಿಗೆ ಲಗ್ನ ಪತ್ರ ಕೊಡ್ರಿ, ಎಲ್ಲರೂ ಬರ್ತೀವಿ ನಾವು. ಆಮೇಲೆ ಬಸ್ ಚಾರ್ಜ್ ನೀವೇ ಕೊಡ್ಬೇಕು, ಗಣಪತಿ ಗಣಪತಿಗಿಲ್ಲ. ಸುಮ್ಮನೆ ಗಮತ್ ಮಾಡ್ತೀನಿ. ಯಾಕೆ ನಾ ಯಾಕೆ ನಗಿಸ್ತೀನಿ ಅಂದ್ರೆ ಸುಮ್ಮನೆ ಸಂತೋಷ. ದೇವರ ಮೂರ್ತಿ ಸ್ಥಾಪನಾ ಅಂದ್ರೆ ಸಂತೋಷ ಪಡ್ತಕ್ಕಂಥ ಕಾರ್ಯಕ್ರಮ ಇದು, ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ. ಊರನ್ನವರು ಗ್ರಾಮಸ್ಥರು ಎಲ್ಲರೂ ಬಹಳ ಸುಮಾರು ಒಂದು ಒಂದೂವರೆ ತಿಂಗಳಿಂದ ಬಹಳ ಕಷ್ಟಪಟ್ಟರು. ಇದೇ ಏಳನೇ ತಾರೀಕಿನ ದಿವಸ ಇಲ್ಲಿ ಬಂದು ಇಲ್ಲೆಲ್ಲ ಮೀಟಿಂಗ್ ಮಾಡಿದ್ವಿ, ಶಾಪುರದಾಗೂ ಕೂಡ ಮೀಟಿಂಗ್ ಮಾಡಿದ್ವಿ. ಇಲ್ಲೆಲ್ಲ ಬೆಂಗಳೂರಿನಿಂದ ಅವರು ಬಂದಾರ, ಎಲ್ಲ ಪುರೋಹಿತರು ಬಂದಾರ. ಬಹಳ ಸುಂದರವಾಗಿರ್ತಕ್ಕಂಥ ಮೂರ್ತಿ ಅದು. ಬೆಳ್ಳಿ ಮೂರ್ತಿ ಮಾಡಿಸಿರಿ ನೀವು. ಅದು ಬೆಳ್ಳಿ ಮೂರ್ತಿ ಯಾಕೆ ಮಾಡಿಸಿರಂದ್ರ ಆಕೆ ಕುಂತ ಮೇಲೆ ನಿಮ್ ಮನೆಗೆ ಬಂಗಾರ ಆಗಿ ಬರ್ತಾರೆ. ಇಲ್ಲಿ ಬೆಳ್ಳಿಯಾಗಿ ಕುಂತುಕೊಂಡು ನಿಮ್ಮ ಮನೆಯಲ್ಲಿ ಬಂಗಾರ ಅಂದ್ರೆ ಮತ್ತೆ ಹುಡುಕಾಡಬೇಡ್ರಿ, ಬಂಗಾರ ಅಂದ್ರೆ ಆಶೀರ್ವಾದ. ಆ ತೂಗು ತೊಟ್ಟಿಲವಾಗಲಿ ಏನಂತ ಬೆಳ್ಳಿ ಬಂಗಾರವಾಗಲಿ ಅಂತ ಯಾರ ನಮಸ್ಕಾರ ಮಾಡ್ತಾರ ಆ ಆಶೀರ್ವಾದ ಯಾರು ಬಾಗಿ ಬರ್ತಾರ. ದೇವರ ಬಳಿ ಬರ್ಬೇಕಂದ್ರೆ ಬಾಗಿ ಬರ್ಬೇಕಂತ. ಬಾಗದು ಬೀಗದು ಎರಡದಾವ. ಬಾಗದಂದ್ರೆ ಹಿಂಗ, ಬೀಗದಂದ್ರೆ ಏನ್ ಸುದ್ದಿ.
ಹಿಂಗ ಮಾಡಿದ್ರೆ ಬೀಗದು, ಹಿಂಗ ಮಾಡಿದ್ರೆ ಆಕೆ ಯಾರಿಗೆ ಎತ್ಕೊಳಂಗಿಲ್ಲ. ಯಾರು ಬಾಗಿ ಬರ್ತಾರ ಅವ್ರಿಗೆ ಎತ್ಕೊಂಡು ತಾಯಿಯಾಗಿ ಕಾಪಾಡ್ತಕ್ಕಂಥ ಶಕ್ತಿ ಮರಗಮ್ಮ ತಾಯಿಯಲ್ಲದ ಕೆಲಸ ಮಾಡಬೇಕಾದ ಈ ತಿಮ್ಮಾಪುರ ಗ್ರಾಮಸ್ಥರು ಸುಮಾರು ಒಂದು ಎಂಟು ತಿಂಗಳಿಂದ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ.
ನೋಡಿ, ಇವ್ರು ನಮ್ಮ ಪಕ್ಕಕ್ಕೆ ನಿಂತಿದ್ದಾರಲ್ಲ, ಇವ್ರು ಯಾರು ಅಂದ್ರೆ ನಮ್ಮ ಫ್ರೆಂಡು ತಮ್ಮ, ನಮ್ಮ ಫ್ಯಾಮ್ಲಿ ಫ್ರೆಂಡು ಅಂತ ಅನ್ಕೋಬೇಕು. ಇವ್ರ ತಂದೆ ನಮ್ಮ ತಂದೆ ತುಂಬ ಕ್ಲೋಸು.
ಎಲ್ಲರ ಮುಖದಲ್ಲಿ ಸಂತೋಷ ಯಾಕಾಗಿದೆ ಅಂದ್ರೆ,
ಇವರು ತುಂಬ ಸೇವೆ ಸಲ್ಲಿಸಿದ್ದಾರೆ ದೇವಿಗೆ. ಆ ದೇವರು ಇವರಿಗೆ ಕಾಪಾಡಲಿ ಅಂತ ನನ್ನ ಆಸೆ.
ಓಂ ಭಕ್ತಿರ್ಹಮೇ ಪಾಪಂ ಯನ್ಮಯಾ ದುಷ್ಕೃತಂ ಕೃತಂ ಸೋಪರಿವ್ಯಕ್ತಂ ಪರಿಹಾಯ ಓಮಾಪ್ಯಾಯಸ್ವ ನಮೇರತೆ ವಿಶ್ವದಸ್ಸೋ ಮವಿಷ್ಯಂ
ನೋಡಿ, ಇವಾಗ ಅಭಿಷೇಕ ಎಲ್ಲ ಆಯಿತು. ಅಭಿಷೇಕ ಆದಮೇಲೆ ಈಗ ದೇವಿಗೆ ಹಾರ ಹಾಕ್ತಾ ಇದ್ದಾರೆ. ಕಳಶಕ್ಕೂ ಹಾರ ಹಾಕ್ತಾರೆ, ದೇವಿಗೂ ಹಾರ ಹಾಕ್ತಾರೆ. ಹಾಕಿ ಮಂಗಳಾರತಿ ಮಾಡ್ತಾರೆ. ಅಕ್ಕಸಾಲಿಗರದ್ದು ಎಲ್ಲ ಅಭಿಷೇಕ ಅದೆಲ್ಲ ಮುಗೀತು. ಇವಾಗ ಇದಾದ್ಮೇಲೆ ಅಭಿ ಮಂಗಳಾರತಿ ಊದಿನ ಕಡ್ಡಿ ಬೆಳಗ್ತಾ ಇದ್ದಾರೆ. ಊದಿನ ಕಡ್ಡಿ ಆದಮೇಲೆ ಮಂಗಳಾರತಿ ಬೆಳಗ್ತಾ ಇದ್ದಾರೆ. ಮಂಗಳಾರತಿ ತಗೊಳ್ಳಿ ಎಲ್ಲರೂ, ಆ ದೇವಿದು ಆಶೀರ್ವಾದ ಪಡೆದುಕೊಳ್ಳ್ರಿ. ಅಕ್ಕಸಾಲೆ ಇವರು ಅಕ್ಕಸಾಲಿಗರು ಸ್ವಾಮಿಗಳು ಅದೆಲ್ಲ ಮುಗೀತು. ಇವಾಗ ಮತ್ತೆ ಊರಿನ ಗಣ್ಯ ವ್ಯಕ್ತಿಗಳ ಕಡೆಯಿಂದ ಕುಂಕುಮ ಅಭಿಷೇಕ, ಅರಿಶಿಣ ಅಭಿಷೇಕ, ಹಾಲು ಅಭಿಷೇಕ ಎಲ್ಲ ಒಂದು ಒಂದು ವಿಧಾನದಿಂದ ನೆರವೇರಿಸಿ ಕೊಡ್ತಾ ಇದ್ದಾರೆ. ಬನ್ನಿ ನೋಡೋಣ.
ಓಂ ಆಪೋಸ್ಥಾನ ಯೋಗೋಸ್ಥಾನ ಭೂತೇತ ಮಹೇರನಾಯ ಚಕ್ಷುಷೇ
ಈಗ ಈಗ ದೇವಿಗೆ ಎಲ್ಲ ಗ್ರಾಮಸ್ಥರಿಂದ ಜಲಾಧಿವಾಸ, ಕ್ಷೀರಾಧಿವಾಸ, ಪುಷ್ಪಾಧಿವಾಸ, ಕುಂಕುಮಾಭಿಷೇಕ, ಸರ್ಕಾರ ಅಭಿಷೇಕ, ಅರಿಶಿಣ ಅಭಿಷೇಕ ಮತ್ತು ಎಲ್ಲ ಸಮುದ್ರ ಮತ್ತು ಎಲ್ಲಾ ನದಿಗಳ ನೀರನ್ನ ತಂದಿರತಕ್ಕಂಥ ಎಲ್ಲಾ ವಾಸಗಳನ್ನ, ಈ ಅಧಿವಾಸಗಳನ್ನ ಮುಗಿಸಲಾಗಿದೆ. ಈಗ ಸ್ವಲ್ಪ ಮಹಾಮಂಗಳಾರತಿ ಮಂಗಳಾರತಿ ಆಗ್ತದ. ನಂತರ ಆ ದೇವತೆಗಳ ಪೂಜೆ ಹೋಮ ಆಗ್ತದೆ. ಹೋಮ ಜೊತೆಗೆ ಸ್ವಲ್ಪ ಒಂದು ಒಂದು ತಾಸು ವಿಶ್ರಾಂತಿ ಇರ್ತದೆ. ಇಲ್ಲಿ ಮಹಾ ಹೇಳಿದ ತಕ್ಷಣ ತಾವೆಲ್ಲರೂ ಅಖಂಡವಾಗಿ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇರ್ತದ. ತಾವೆಲ್ಲರೂ ದಯವಿಟ್ಟು ಪ್ರಸಾದ ಮಾಡಿ. ಇದು ಪೂಜೆ ಇವತ್ತಿಷ್ಟಕ್ಕೆ ನಿಲ್ಲಲ್ಲ, ಹಂಗೆ ಕಂಟಿನ್ಯೂ ಇರ್ತದೆ. ನಾವೊಂದ್ ಸ್ವಲ್ಪ ಪ್ರಸಾದ ಮಾಡಿ ಬರ್ತೀವಿ, ಇನ್ನೂ ಒಂದು ತಾಸು ಬಿಟ್ಟು ಹೋಗ್ತೀವಿ ನಾವು. ಸ್ವಲ್ಪ ಗಣಪತಿ ನಾವಿಂದ ಅಕ್ಕಿ ಮಕ್ಕಳಾಗಿಲ್ಲ, ಅಕ್ಕಿ ಮಕ್ಕಳಾಗಿಲ್ಲ, ಅಕ್ಕಿ ಮಕ್ಕಳಂದ್ರೆ ಜಗತ್ತು ತಾಳಕ್ಕೆ ಯಾವತ್ತೂ ಜಾಗೃತವಾಗಿದ್ದುಕೊಂಡು ನಮ್ಮನ್ನು ಕಾಪಾಡ್ತಾರೆ. ಆಕೆ ಎದ್ದುಕೊಂಡು ನಮ್ಮನ್ನು ಕಾಪಾಡ್ತಾರೆ. ಅದಕ್ಕೆ ರಾತ್ರಿ ಸಾಯಂಕಾಲ ಈಗ ಒಂದು ಇನ್ನೂ ಒಂದು ಒಂದೂವರೆ ತಾಸು ಪೂಜೆ ಇರ್ತದೆ. ಅದಾದ್ಮೇಲೆ ಮತ್ತೆ ಅದೇ ವಿಶೇಷವಾಗಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಸಜ್ಜನ್ ಅವರು ಹೇಳ್ತಾರೆ, ನಮ್ಮ ಪ್ರವಚನ ಅಂದ್ರೆ ಬಹಳ ಇಷ್ಟ ಅವರಿಗೆ. ಸಾಯಂಕಾಲ ಏಳು ಗಂಟೆಗೆ ನಾನು ಒಂದು ತಾಸು ದೇವಿ ದೇವಸ್ಥಾನಗಳ ಗುಡಿ ಊರಾಗ ಯಾಕಿರ್ಬೇಕು, ಇದ್ರೆ ಏನಾಗ್ತದೆ, ಇರ್ಲಿಕ್ಕೆ ಏನಾಗ್ತದೆ, ಎಲ್ಲಾ ವಿಚಾರವನ್ನ ನಿಮ್ಗೆ ಹೇಳ್ತೀವಿ. ಇನ್ನೂ ಒಂದು ತಾಸು ಬಿಟ್ಟು ಪೂಜಾ ಮುಗಿದು ಇದು ನಿಮ್ಮೂರು ಕಾರ್ಯಕ್ರಮದ ನಮ್ಗೆ ಸಹಕಾರ ಮಾಡಬೇಕು ಅಂತ ತಿಳ್ಕೊಂಡು ಮತ್ತೊಮ್ಮೆ ಹೇಳ್ತಾ, ಆ ಗ್ರಾಮ ದೇವತೆ ನಿಮ್ಮೆಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಈಗ ಪೂಜಾ ಕಂಟಿನ್ಯೂ ಇರ್ತದೆ. ಈಗ ಸ್ವಲ್ಪ ಮಂಗಳಾರತಿ, ನಂತರ ಮತ್ತೆ ಪೂಜೆ ಪ್ರಾರಂಭ ಆಗ್ತದೆ.
ಓಂ ಹಿರಣ್ಯವಾಚನಮದೋ ಪೂರ್ಣಯಾತಿ ಅನವ್ಯೋಸಾನಿಃ ಏಕದಾ ಬ್ರಹ್ಮಣೋಪಹರತೆ ಏಕದೈವ ಯಜಮಾನಾಯ ಯಸ್ಯೈತಂ ದದಾತಿ. ಮರಗಮ್ಮ ದೇವದೇವತಾಭ್ಯೋ ನಮಃ. ಶ್ರೀಕಳಸ ದೇವತಾಭ್ಯೋ ನಮಃ. ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಾನಂತರಮಾಚಮनं ಸಮರ್ಪಯಾಮಿ. ಆಚಮನಾನಂತರಂ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ.
ನೋಡಿ ಜನ ಎಲ್ಲ ಮಂಗಳಾರತಿ ತಗೊಂಡ್ರು. ಮಂಗಳಾರತಿ ತಗೊಂಡಾದ್ಮೇಲೆ ಇಲ್ಲೆಲ್ಲ ಕಳಶ ಕುಡ್ಸಿದ್ರಲ್ಲ, ಕಳಶಕ್ಕೂ ಪೂಜೆ ಮಾಡಿಸಿದ್ರು. ಕಳಶ ಅಂತ ಇಷ್ಟು ಚೆನ್ನಾಗಿ ಕುಡ್ಸಿದ್ರು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು, ಬೇಡ ಅಷ್ಟು ಚೆನ್ನಾಗಿ ಮಾಡಿದ್ರು. ಇದು ಕಳಶದ ನೋಡಿ ಮುಖವಾಡ ಒಣ ಕೊಬ್ಬರಿಯಿಂದ ತೀಡಿದ್ದಾರೆ ನೋಡಿ, ಮುಖ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ಕಳಶ. ಮತ್ತು ಪೂಜೆ ಆಗಲಿ ತುಂಬ ಚೆನ್ನಾಗಿ ನೆರವೇರಿಸಿಕೊಟ್ರು. ತುಂಬ ಖುಷಿ ಆಯಿತು ನಮಗಂತೂ. ನೋಡಿ ಇಲ್ಲಿ ದೇವಿ ಇದ್ದಾಳೆ ನೋಡಿ, ಇದು ಇದು ಮರಗಮ್ಮ ದೇವಿ ಹಳೆದಿದ್ದು ಮುಖವಾಡ ನೋಡಿ, ನಮಸ್ಕಾರ ಮಾಡಿ. ಹಿಂಗಾಗಿ ಈಗ ಊಟದ ಟೈಮ್ ಆಯಿತು. ಎಲ್ಲ ಪೂಜೆ ಇದೆಲ್ಲ ಮುಗಿಯೋಷ್ಟರಲ್ಲೇ ಎರಡೂವರೆ ಮೂರು ಗಂಟೆ ಆಯಿತು. ಹಾಗಾಗಿ ಎಲ್ಲರೂ ಊಟ ಮಾಡ್ಕೊಂಡು ಬನ್ನಿ, ಮತ್ತೆ ಐದು ಗಂಟೆಗೆ ಮತ್ತೆ ಹೋಮ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಎಲ್ಲರೂ ಊಟಕ್ಕೆ ಹೋಗ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ಕಳಶ ಅಂತರು, ಅಷ್ಟು ಖುಷಿ ಆಯಿತು ನನಗಂತೂ. ನೋಡಿ ಪೂಜೆನೂ ತುಂಬ ಚೆನ್ನಾಗಿ ಮಾಡಿಕೊಟ್ರು, ಅಭಿಷೇಕ ಅದೆಲ್ಲ. ನೋಡಿ ಇಲ್ಲೆಲ್ಲ ಜನ ನಿಂತಿದ್ದಾರೆ. ನೋಡಿ ನಮ್ಮ ಅಕ್ಕನೂ ಮೊಗಲ್ನತ್ತದೆಲ್ಲ ಹಾಕ್ಕೊಂಡು ರೆಡಿಯಾಗಿದ್ದಾಳೆ. ಅವಳು ಪೇಟಾಣಿ ಸೀರೆ ಉಟ್ಟಿದ್ದಾಳೆ. ಇವಳು ನಮ್ಮ ಫ್ರೆಂಡು ನೋಡಿ ಶಿವಲೀಲಾ ಅಂತಂದು. ಕಾರ್ಯಕರ್ತರು ಇವ್ರ ಯಜಮಾನ್ರು ತುಂಬ ಹೆಲ್ಪ್ ಮಾಡಿದ್ದಾರೆ ದೇವಸ್ಥಾನಕ್ಕೆ. ನೋಡಿ ನಾವಿಲ್ಲಿ ಊಟಕ್ಕೆ ಬಂದಿದ್ವಿ, ನಮ್ಮ ಅಕ್ಕ ಊಟಕ್ಕೆ ಕೂತಿದ್ದಾಳೆ ನೋಡಿ. ಊಟದಲ್ಲಿ ಏನಪ್ಪ ಅಂದರೆ ಕಡಲೆಬೇಳೆ ಪಾಯಸ, ಬಜ್ಜಿ, ಬದ್ನಿಕಾಯಿ, ಅನ್ನ, ಸಾರು ತುಂಬ ಚೆನ್ನಾಗಿ ರುಚಿ ರುಚಿಯಾಗಿ ಮಾಡಿದ್ರು ಅಡುಗೆ. ಅಡುಗೆ ಎಲ್ಲ ಪ್ರಸಾದ ತುಂಬ ಖುಷಿ ಆಯಿತು, ನಾವು ಊಟ ಮಾಡಿದ್ವಿ.
ನೋಡಿ ಎಷ್ಟು ಜನ ಅಂದರೆ ಅಷ್ಟು ಜನ, ಎರಡು ಕಡೆ ಮಾಡಿದ್ರು ಜನ ಜನ ಜನ, ಫುಲ್ಲು ಊರು ಸುತ್ತಮುತ್ತಿಂದೆಲ್ಲ ಜನ ಬಂದಿದ್ದರು ನೋಡಿ. ಎಷ್ಟು ಜನಕ್ಕೂ ಒಂದಿಷ್ಟು ಕಡಿಮೆ ಬಿದ್ದಿಲ್ಲ ಪ್ರಸಾದ. ಕಂಟಿನ್ಯೂ ಹಂಗೆ ಕಂಟಿನ್ಯೂ ಕಂಟಿನ್ಯೂ ಮಾಡ್ತಾನೇ ಇದ್ದರು. ಕಂಟಿನ್ಯೂ ದಾಸೋಹ ಥರ ನಡೀತಾ ಇತ್ತು. ಮತ್ತು ಸಂಜೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದ್ವಿ. ಮಳೆ ಬರ್ತಾ ಇತ್ತು, ಹಾಗಾಗಿ ನಮ್ಮ ಫ್ರೆಂಡ್ ಮನೆಯಲ್ಲಿ ಹೋಗಿ ಮೀಟ್ ಆದ್ವಿ. ನೋಡಿ, ಇವಳೆ ನನ್ನ ಫ್ರೆಂಡು, ಕ್ಲಾಸ್ಮೇಟು. ಅವ್ರ ಮನೆಯಲ್ಲಿ ಒಂದೆರಡು ಫೋಟೋ ತೆಗೆಸ್ಕೊಂಡಿದ್ವಿ. ಅವ್ರ ಅಣ್ಣನ ಮಕ್ಕಳು ಇವರೆಲ್ಲ, ತಂಗಿ ಮಗಳು ಇವರೆಲ್ಲ. ಮತ್ತು ನೋಡಿ ಇವಾಗ ದೇವಸ್ಥಾನ ಹತ್ರ ಬಂದ್ವಿ. ದೇವಸ್ಥಾನ ಹತ್ರ ಬಂದ ತಕ್ಷಣ ನನಗೆ ಚಂಡಿ ಹೋಮ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿ ನೆರವೇರಿಸ್ಕೊಟ್ರು ಚಂಡಿ ಹೋಮ ಅಂತರು, ಅಷ್ಟು ಚೆನ್ನಾಗಿ ನೆರವೇರಿಸ್ಕೊಟ್ರು. ಬಟ್ ಏನಂದರೆ ನಮ್ಗೆ ಮೇಲೆ ಹೋಗೋಕ್ಕೆ ಅಲೌಡ್ ಇರಲಿಲ್ಲ, ಯಾಕೆಂದರೆ ಅವ್ರ ಅಕ್ಕ ಸಾಲಿಗರಷ್ಟೇ ಮೇಲೆ ಹೋಗಬೇಕು ಪ್ರತಿಷ್ಠಾಪನೆ ಆಗೋವರೆಗೂ, ಬೇರೆ ಯಾರೂ ಹತ್ತೋಂಗಿಲ್ಲ, ಆದರೆ ಹೆಣ್ಮಕ್ಳು ಹತ್ತೋಂಗಿಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ದೂರಿಂದನೇ ವಿಡಿಯೋ ಮಾಡಿದೆ ನಾನು. ನೋಡಿ ಜನ ಬರ್ತಾ ಇರ್ತಾ ಬರ್ತಾ ಇದ್ದಾರೆ. ಇನ್ನೂ ಮಳೆ ಬಂತು, ಮಳೆ ಬಂದಿಲ್ಲ ಅಂದರೆ ಇನ್ನೂ ಎಷ್ಟು ಚೆನ್ನಾಗಿ ಆಗ್ತಿತ್ತು, ಎಲ್ಲರೂ ಕೆಳಗಡೆ ಕೂತ್ಕೊತಾ ಇದ್ರು. ಮಳೆ ಬಂದು ಕೆಳಗಡೆ ಎಲ್ಲ ಒದ್ದೆ ಆಗೋಗಿತ್ತು. ಹಾಗಾಗಿ ಎಲ್ಲರಿಗೂ ಚೇರ್ ಅರೇಂಜ್ಮೆಂಟ್ ಮಾಡಿದರು, ಚೇರ್ ಮೇಲೆ ಕೂತ್ಕೊಂಡಿದ್ರು ಕೂಡೋರೆಲ್ಲರೂ. ಆದ್ರೂ ಎಷ್ಟು ವ್ಯವಸ್ಥೆ ಮಾಡಿದ್ರು ಕಡಿಮೆನೇ ಅಲ್ಲ, ಫುಲ್ಲು ಊರು ಜನಕ್ಕೆಲ್ಲ ಹೆಂಗೆ ವ್ಯವಸ್ಥೆ ಮಾಡೋಕ್ಕಾಗುತ್ತೆ ನಮಗೆ. ಹಾಗಾಗಿ ಅಂತಂದು ಆದಷ್ಟು ಪ್ರಯತ್ನ ಪ ಪ್ರಯತ್ನ ಪಟ್ಟಿದ್ದಾರೆ ಎಲ್ರಿಗೂ ಚೇರ್ ಹಾಕಿ ಕೂಡಿಸ್ಬೇಕಂತಂದು. ತುಂಬ ಚೆನ್ನಾಗಿ ನಡಿ ನಡೀತು ಅಭಿಷೇಕ. ನೋಡಿ ದೇವ್ರ ಮುಖವಾಡ ಅಭಿಷೇಕ ಮಾಡಿ ಇಲ್ಲಿ ಮೇಲಿಟ್ಟಿದ್ದಾರೆ. ಬನ್ನಿ
ಓಂ ಹ್ರೀಂ ಶ್ರೀಂ ಕ್ರಿಯಾಫಲಾಯ ಸ್ವಾಹ. ಓಂ ಹ್ರೀಂ ಶ್ರೀಂ ಚಿದಾತ್ಮ ದೇವರನ್ನ ಧಾನ್ಯಾದಿವಾಸ ಹಾಗೂ ಕ್ರಿಯಾದಿವಾಸಿಯ ಪ್ರಕ್ರಿಯೆಯು ಸಹ ನಡೆದಿದೆ. ಈಗ ಪುರುಷೋಕ್ತ ಹೋಮ, ನಂತರ ರಾಕ್ಷೋಕ್ತ ಹೋಮ ಹಾಗೂ ದೇವಾಲಯನ್ನ ಕ್ರಿಯಾದಿವಾಸ ಪೂಜೆ ಕಾರ್ಯಕ್ರಮವೂ ಸಹ ನೆರವೇರಿದೆ.
ನೋಡಿ ಇವಾಗ ಚಂಡಿ ಹೋಮ ಮುಗೀತು. ಮುಗಿದಾದ ತಕ್ಷಣ ಈಗ ಮರಗಮ್ಮ ದೇವಿಗೆ ಏನು ಭತ್ತದಲ್ಲಿ ಮಲಗಿಸ್ತಾರೋ ಅಥವಾ ಅಕ್ಕಿಯಲ್ಲಿ ಮಲಗಿಸ್ತಾರೋ ಗೊತ್ತಿಲ್ಲ, ಈಗ ಆರತಿ ಮಾಡ್ತಾರೆ. ಆರತಿ ಮಾಡ್ತಾ ಇದ್ದಾರೆ ನೋಡಿ ಅಲ್ಲಿ. ಆರತಿ ಮಾಡಿ ದೇವಿನ ಮಲಗಿಸ್ತಾರೆ. ಆ ಆರತಿ ಇವಾಗ ನಮ್ಮೆಲ್ರಿಗೂ ಈ ಆರತಿ ಮಾಡುವಾಗ ಮೈಸೂರಿಂದ ಕರೆಸಿದ್ರು ವಾಲ್ಗನ, ತುಂಬ ಚೆನ್ನಾಗಿ ನುಡಿಸಿದ್ರು ವಾಲ್ಗ, ತುಂಬ ಚೆನ್ನಾಗಿ ಮೂಡಿ ಬಂತು ವಾಲ್ಗ. ಎಲ್ಲರೂ ಮಂಗಳಾರತಿ ತೊಗೊತಾ ಇದ್ದಾರೆ ನೋಡಿ. ಮಂಗಳಾರತಿ ಆದಮೇಲೆ ಈಗ ಸ್ವಾಮಿಗಳು ಕೀರ್ತನೆ ಹೇಳ್ತಾರೆ. ಬನ್ನಿ ಕೀರ್ತನೆ ಕೇಳೋಣ.
ರಜತ ಮೂರ್ತಿಯ ಪ್ರತಿಷ್ಠಾನದ ವಿಶೇಷವಾಗಿರ್ತಕ್ಕಂಥ ಎರಡನೇ ದಿನದ ಕಾರ್ಯಕ್ರಮ ಮಾರಿಗಮ್ಮನ ಪೂಜೆ. ನಾವು ನಮ್ಮೂರಿನ ರಂಗಂಪೇಟೆ, ತಿಮ್ಮಾಪುರ, ಹಸ್ನಾಪುರದ ಸುತ್ತಮುತ್ತಲಿನ ಜನರು ಒಂದು ಭಾವೈಕ್ಯತೆಯಿಂದ, ಭಕ್ತಿಯಿಂದ ನಾವೆಲ್ಲ ಪ್ರತಿ ವರ್ಷವೂ ಕೂಡ ವಾರ ಇಡ್ತಕ್ಕಂಥವರಾಗಿದ್ದೇವೆ. ಎದಕ್ಕೋಸ್ಕರ ಅಂತ ಕೇಳಿದ್ರೆ ಮಳೆ ಬರಬೇಕು, ಮಳೆ ಬರಬೇಕು ಅಂತೇಳಿ ನಾವು ವಾರ ಇಡ್ತಾ ಇದ್ದೇವೆ. ಆ ದೇವಿಯ ಕೃಪೆ ಹಿಂದೆ ಆಗಿದೆ ಅಂತೇಳಿ ಬಹಳ ಸಂತೋಷದಿಂದ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ನಾನು ಅಣಮಡಿದು ನಮಸ್ಕರಿಸಿ, ಅದೇ ರೀತಿಯಾಗಿ ಇವತ್ತಿನ ಹೋಮದ ವಿಶೇಷವಾಗಿರ್ತಕ್ಕಂಥ ಚಂಡಿ ಹೋಮದ ಕಾರ್ಯಕ್ರಮ ನೋಡ್ರಿ. ನಾವು ಇವತ್ತಿಗೂ ಕೂಡ ಚಂಡಿ ಹೋಮದ ಕಾರ್ಯಕ್ರಮ ನಮ್ಮ ರಂಗಂಪೇಟೆ, ತಿಮ್ಮಾಪುರ, ಹಸ್ನಾಪುರದ ಯಾರು ನೋಡಿರ್ಲಿಲ್ಲ. ಬಹಳ ವೈಶಿಷ್ಟ್ಯತೆ ಪೂಜ್ಯರಾಗಿರ್ತಕ್ಕಂಥ ಮೈಸೂರಿನಿಂದ ಆಗಮಿಸಿರ್ತಕ್ಕಂಥ, ಬೆಂಗಳೂರಿಂದ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯರು ಕೂಡ ಈ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಕೋರಿ, ಅದೇ ತರನಾಗಿ ಅವ್ರ ಜೊತೆಗೆ ಬೆಳಗ್ಗೆಯಿಂದ ನಾವು ನೋಡ್ತಾ ಇದ್ದೀವಿ, ಯಾವ ಹೋಮ ನಡೀತಕ್ಕಂಥ ಸಂದರ್ಭದಲ್ಲಿ ನಿರಂತರವಾಗಿ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಹೋಮ ಸುಮಾರು ಒಂಬತ್ತು ಗಂಟೆ ಈಗ ತಾನೇ ದೇವಿಯ ಮಲಗಿಸ್ತಂತ ಮಲಗಿಸ್ತಕ್ಕಂಥ ಕೆಲಸ ಇವತ್ತು ಪೂರ್ಣಗೊಂಡಿದೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯರು ಬೆಳಗ್ಗೆಯಿಂದ ಆಸೀನರಾಗಿ ಏನು ಏಕದಂಡಿ ಮಠದ ಪರಮ ಪೂಜ್ಯರು ಅವ್ರ ವಾಣಿ ಕೇಳಬೇಕು. ಅವ್ರ ವಾಣಿ ಕೇಳಿದ್ರೆ ನಮಗೆ ಆನಂದ ಆಗ್ತದೆ. ಇವತ್ತು ಹೊಟ್ಟೆ ಆನಂದ ಆಗಿರೋ ಸಾಲಂಗಳ ನಮ್ಮ ಕೆರೆ ಆನಂದನು ಕೂಡ ಅಷ್ಟೇ ಅವಶ್ಯಕತೆ ಆದ, ಪ್ರವಚನ ಆಗೋದು ಕೂಡ ಅಷ್ಟೇ ಅವಶ್ಯಕತೆ ಆದ. ಅವರ ಬಾಯಿಂದ ನಾವು ವಚನಗಳು ಮತ್ತು ಅವ್ರು ಮಾಡ್ತಕ್ಕಂಥ ಅನೇಕ ಕಥೆ ಕಾದಂಬರಿಗಳು, ಆ ದೇವಿಯ ಕಥೆ, ವಿಶೇಷವಾಗಿರ್ತಕ್ಕಂಥ ದೇವಿಯ ಕಥೆ ಕೇಳಿ ನಾವೆಲ್ಲ ಆನಂದ ಭರಿತವಾಗಿ ಕುಣಿಯೋಣ, ಉತ್ಸವ ಆಚರಣೆ ಮಾಡೋಣ.
ಹುಲ್ಲಾಗು ಬೆಟ್ಟಗಳು ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮರೆಯುವುದು ಸುರುವೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೆ ಒಂದಾಗು ಮಂಕುತಿಮ್ಮ. ಪ್ರಾತಸ್ಮರಣೀಯ ಸಮಸ್ತ ಗುರು ಪರಂಪರೆಯೊಂದಿಗೆ ದೇವೇಂದ್ರ ಸ್ವಾಮಿಗಳನ್ನ ಸ್ಮರಿಸಿ, ಆದಿಶಕ್ತಿ ಕಾಳಿಕಾದೇವಿಯನ್ನ ಮಾತೆ ಸರಸ್ವತಿಯನ್ನ ಪ್ರಾರ್ಥಿಸಿ, ಯಾದಗಿರಿ ಜಿಲ್ಲೆಯ ಸುಕ್ಷೇತ್ರ ತಿಮ್ಮಾಪುರ ರಂಗನಪೇಟೆ ಗ್ರಾಮದ ಅಧಿಷ್ಠಾನ ಮೂರ್ತಿಯಾಗಿರ್ತಕ್ಕಂಥ ನಾಳಿನ ದಿವಸ ಪ್ರತಿಷ್ಠಾಪನೆಗೊಳ್ತಕ್ಕಂಥ ಜಗನ್ಮಾತೆ, ನಮ್ಮ ನಿಮ್ಮೆಲ್ಲರ ಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂಥ ಮರಗಮ್ಮ ದೇವಿಯ ಪಾದಕ್ಕೆ ಭಕ್ತಿಯ ನಮನಗಳನ್ನ ಸಲ್ಲಿಸಿ, ಇವತ್ತಿನ ಈ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಎರಡನೇ ದಿವಸದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಚಿರಂಜೀವಿಗಳಾಗಿರ್ತಕ್ಕಂಥ ವಿರೂಪಾಕ್ಷ ಮಹಾಸ್ವಾಮೀಜಿಗಳಲ್ಲಿ, ಬೆಂಗಳೂರಿನಿಂದ ಆಗಮಿಸಿರ್ತಕ್ಕಂಥ ಕೇಶವಾಚಾರ್ಯವರಲ್ಲಿ, ಯತೀಶ್ ಆಚಾರ್ಯವರಲ್ಲಿ, ಜಗದೀಶ್ ಆಚಾರ್ಯವರಲ್ಲಿ, ಶಶಿಧರಾಚಾರ್ಯ, ಮೌನೇಶ್ ಮತ್ತು ನಾಗರಾಜ್ ಆಚಾರ್ಯವರಲ್ಲಿ ಶರಣಾರ್ಥಿಗಳನ್ನ ಹೇಳಿ, ದೇವಸ್ಥಾನದ ಅರ್ಚಕರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳಿ, ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಸಚಿನ್ ಅವರನ್ನ ಮೊದಲು ಮಾಡಿಕೊಂಡು ಎಲ್ಲಾ ಪದಾಧಿಕಾರಿಗಳ ಪವಿತ್ರ ಆತ್ಮದಲ್ಲಿ ಜ್ಯೋತಿಯಾಗಿ ಬರ್ತಕ್ಕಂಥ ಮರಗಮ್ಮ ತಾಯಿಗೆ ನಮನಗಳನ್ನ ಸಲ್ಲಿಸಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ತಾಯಂದಿರಲ್ಲಿ, ಮುದ್ದು ಮಕ್ಕಳಲ್ಲಿ, ಗ್ರಾಮದ ಹಿರಿಯರಲ್ಲಿ, ಯುವಕರಲ್ಲಿ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಂಜ್ಯೋತಿಯಾಗಿ ಬರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು.
ನೋಡಿ, ಇವಳು ನಮ್ಮ ಅಕ್ಕ, ದೊಡ್ಡಕ್ಕ. ಇವಳು ಹಾಡು ತುಂಬ ಚೆನ್ನಾಗಿ ಹೇಳ್ತಾಳೆ. ಹಾಗಾಗಿ ಇವಳ ಕಡೆಯಿಂದ ಕೆಲವೊಂದು ಹಾಡು ಹೇಳ್ಸಿದ್ರು ಎಲ್ಲರೂ.
ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ, ನಾರಾಯಣಿ ನಮೋಸ್ತುತೇ. ಎಲ್ಲಿದರು ಭಂಡಾರವ ಹೊತ್ತು ಮುಳುಗಿದರೇನೋ ಕತ್ತಲಾದರೇನೋ, ನಾಳೆ ಶುಚಿಯಾದ ರುಚಿಯಾದ ನೈವೇದ್ಯ ತರುವಾಗ ಚೆಲ್ಲಿದರು ಭಂಡಾರವ. ನಾಳೆ ನೀವು.
ಮತ್ತು ಫ್ರೆಂಡ್ಸ್, ಈ ವಿಡಿಯೋ ಸಪೋರ್ಟ್ ಮಾಡಿ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ thank you. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮ್ಮೆಲ್ರಿಗೂ? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್, ನಿಮ್ಮ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂತ ಅಂದರೆ, ಮರಗಮ್ಮ ಗುಡಿದು ಮೂರನೇ ದಿನದ್ದು ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಏನಪ್ಪ ಅಂತ ಅಂದರೆ, ಮರಗಮ್ಮ ಗುಡಿದು ಕಳಸ ಸ್ಥಾಪನೆ ಮತ್ತು ಮರಗಮ್ಮ ದೇವಿದು ಪ್ರಾಣ ಪ್ರತಿಷ್ಠಾಪನೆ ಯಾವ ಥರ ಮಾಡಿದರು, ವಿಧಿವಿಧಾನದಿಂದ ಪೂಜೆ ಪುನಸ್ಕಾರದೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. Okay, tata, bye bye, take care.